ಕವಿತಾ.
ಅಲ್ವಾ, ನೀನು ಅನಾಥಾಶ್ರಮಕ್ಕೆ ಹೋಗ್ತೀಯಾ? ಅಲ್ಲ, ಇಲ್ಲಿ ಇರ್ತೀಯೋ ಹೋಗ್ತೀಯೋ? ಯಾಕಂದ್ರೆ ಸಾಹೇಬ್ರು ಬಂದಿದ್ದಾರೆ. ನೀನು ಎಲ್ಲಿರ್ತೀಯಾ? ಹೆದರೋ ಅವಶ್ಯಕತೆ ಏನಿಲ್ಲ, ನಾನೇ ಕರ್ಸಿರೋದು. ನೀನು ಅಲ್ಲಿ ಹೋಗಿರ್ತೀಯಾ? ಹಾಂ, ಒಪ್ಪಿಗೆ ಇದೆಯಾ ನಿನಗೆ? ಇರ್ತೀಯ ಅಲ್ಲಿ? ಇಲ್ಲೆಲ್ಲ ಪಬ್ಲಿಕ್ಕಲ್ಲಿ ಏನವ
ಟ್ಯಾಬ್ಲೆಟ್ ಸಿಗುತ್ತೆ, ಮಾತ್ರೆ ಕೊಡ್ತಾರೆ.
ಅದೆಲ್ಲ ಕೊಡ್ತಾರವ ಅಲ್ಲಿ. ನಿನ್ ಚೆನ್ನಾಗಿ ನೋಡ್ಕೊಳ್ತಾರೆ, ನೀನ್ ಚೆನ್ನಾಗಿ ನೋಡ್ಕೊಳ್ತಾರೆ. ನೀನು ಅಲ್ಲಿಂದ ಬರಕ್ ವಾಪಸ್ ಆಗಲ್ಲ. ಇಲ್ಲಿ ಬಂದು ಮಲ್ಗೋದು ಇಲ್ಲೆಲ್ಲ ಪ್ರಯಾಣಿಕರಿಗೆ ತೊಂದರೆ ಆಗುತ್ತೆ, ಆಯ್ತಾ? ಪಬ್ಲಿಕ್ಕಿಗೆ ತೊಂದರೆ ಆಗುತ್ತೆ, ಯಾರು ಬರೋದಿಲ್ಲ ಇಲ್ಲಿ. ಕೆಲಸ ಮಾಡು, ಅಲ್ಲಿ ಹೋಗಿ ಚೆನ್ನಾಗಿರು, ಆಯ್ತನವ? ನೀನು ಇಲ್ಲಿ ಬರೋದು, ಮಲ್ಗೋದು, ಇಲ್ಲಿ ಪ್ರಯಾಣಿಕರೆಲ್ಲ ಬರೋದು, ಮಳೆಗಾಲ, ನೀನು ಇಲ್ಲಿ ಮಲಗಿದ್ರೆ ಯಾರು ಬರೋದಿಲ್ಲ ನಿನ್ನೆ.
ಆಯ್ತು, ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡೋಗಿ ಅಲ್ಲಿ ಬಿಡ್ತಾರೆ. ಹಾಂ, ನೀನು ಅಲ್ಲೇ ಇರು. ಎಲ್ಲ ಚೆನ್ನಾಗಿ ಯೋಗಕ್ಷೇಮ ನೋಡ್ಕೊಂತಾರೆ ಅವರು.
ಮನೆಯವ್ರು ಯಾರು ಇಲ್ವಾ ತಾಯಿ ನಿಮಗೆ? ಎಲ್ಲಿ, ಯಾವ ಊರು ನಿಮ್ದು?
ಇವರು ಗೊತ್ತಾ ಸಾಹೇಬ್ರು? ಈ ಸಾಹೇಬ್ರು ನಿನಗೆ ಗೊತ್ತಿರ್ಬೇಕು ನೋಡು, ಯೋಚನೆ ಮಾಡು. ಇವ್ರು ಸಾಹೇಬ್ರು ಗೊತ್ತಿದೆ ನಿನಗೆ. ಒಂದ್ಸರಿ ಆಟೋದಲ್ಲಿ ಕಳ್ಸಿದ್ದಾರೆ, ನೀನು ಪುನಃ ಇಲ್ಲಿ ಬರ್ತಾ ಇದೆಯಾ? ಅವ್ರು ನಿಮ್ ನೋಡ್ತಿದ್ದಂಗೆ ಹೇಳಿದ್ದಾರೆ.
ಬಾಯಿಂದ ಎಲ್ಲ ರಕ್ತ ಸೋರುತ್ತೆ. ಏನು ಊಟ ಮಾಡಕ್ಕೂ ತಿನ್ನಕ್ಕಾಗಲ್ಲ. ಹೊಟ್ಟೆ ನೋವು ಬರುತ್ತೆ. ಆಮೇಲೆ ಸಾಲ್ಟು.